ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸಮಸ್ತ Guru Marga ವಾಹಿನಿ ವೀಕ್ಷಕ ಬಂಧುಗಳಿಗೆ ನಮಸ್ಕಾರಗಳು. ಈ ವರ್ಷ ವಿಶೇಷವಾಗಿ 2025ನೇ ಇಸ್ವಿಯ ಜನವರಿ ಮಾಸದ ಭವಿಷ್ಯವನ್ನು ಕಟಕ ರಾಶಿ ಭವಿಷ್ಯದಲ್ಲಿ ತಗೊಳ್ತಾ ಇದ್ದೀನಿ. ಕಟಕ ರಾಶಿ ಅಂತಕ್ಕಂಥದ್ದು ಹೇಗೆ? ಇದು ಜಲಚರ ರಾಶಿ, ವಿಶೇಷವಾದಂಥ ಜಲರಾಶಿ ಮತ್ತು ರಾಶಾಧಿಪತಿ ಚಂದ್ರ ಅಂತ ಹೇಳ್ತೀವಿ. ಈ ನಕ್ಷತ್ರದಲ್ಲಿ ಆಶ್ಲೇಷ ಪುಷ್ಯ ನಕ್ಷತ್ರಗಳ ಸಂಯೋಗ ಆಗುತ್ತೆ. ಈ ಆಶ್ಲೇಷ ನಕ್ಷತ್ರ ಸರ್ಪ ನಕ್ಷತ್ರ ಅಂತ ಕೂಡ ಹೇಳ್ತೀವಿ. ಪುಷ್ಯ ನಕ್ಷತ್ರ ನೋಡಿ, ಯಾವುದೋ ಒಂದು ಶುಭ ಕಾರ್ಯಗಳನ್ನು ಮಾಡಬೇಕಾದ್ರೆ ಪುಷ್ಯ ನಕ್ಷತ್ರ ಬಹಳ ಮಹತ್ವ ಇರುತ್ತೆ. ಆ ನಕ್ಷತ್ರಾಧಿಪತಿ ಶನಿಯಾಗಿದ್ದರೂ ಸಹ ಒಂದು ಒಳ್ಳೆಯ ಕಾರ್ಯಕ್ಕೆ, ಒಂದು ಸಿದ್ಧಿ ಸಾಧನೆಗೆ ಮಾತ್ರ ಈ ಪುಷ್ಯ ನಕ್ಷತ್ರವನ್ನು ಬಹಳಷ್ಟು ಬಳಸ್ತೀವಿ. ಅದೇ ಗುರುವಾರ ಬಂದುಬಿಟ್ರೆ ಅದೇ ಗುರುಪುಷ್ಯಾಮೃತ ಯೋಗ ಅಂತ ಹೇಳ್ತೀವಿ. ಹಾಗೆ ಸೂರ್ಯವಾರ ರವಿವಾರ ಬಂದುಬಿಟ್ರೆ ಅದಕ್ಕೆ ರವಿಪುಷ್ಯಾಮೃತ ಯೋಗ ಅಂತ ಹೇಳ್ತೀವಿ. ಇಂಥ ಒಂದು ಯೋಗಗಳನ್ನು ನಿರ್ಮಾಣ ಮಾಡ್ತಕ್ಕಂಥದ್ದಕ್ಕೆ ಪುಷ್ಯ ಮಾಸ. ಈ ಆಯುರ್ವೇದಿಕವಾಗಿ ಮತ್ತು ಕೆಲವು ಜಡಿಬೂಟಿಗಳನ್ನು ಅಂದರೆ ಈ ವನಸ್ಪತಿಗಳನ್ನು ತರುವಂಥದ್ದು ಕೂಡ ಪುಷ್ಯ ನಕ್ಷತ್ರದ ಮಹತ್ವ ತುಂಬ ಇದೆ. ಹಾಗಾಗಿ ಪುಷ್ಯ ನಕ್ಷತ್ರ ಅತಿ ಮುಖ್ಯವಾದಂಥ ನಕ್ಷತ್ರ ಇರುತ್ತೆ. ಇಂಥ ನಕ್ಷತ್ರದಲ್ಲಿ ಇರ್ತಕ್ಕಂಥ ಈ ಕಟಕ ರಾಶಿ, ಈ ಕಟಕ ರಾಶಿಗೆ ಕುಜನು ಬಂದ್ಬಿಟ್ಟು ನೀಚನಾಗ್ಬಿಡ್ತಾನೆ. ಯಾಕಂದರೆ ಅದರ ಸಮಸಪ್ತಮ 180 ಡಿಗ್ರಿಲಿ ಇರ್ತಕ್ಕಂಥ ಮಕರ ರಾಶಿಗೆ ಉಚ್ಚನಾಗ್ತಾನೆ, ಆದರೆ ಕಟಕ ರಾಶಿಗೆ ನೀಚನಾಗ್ತಾನೆ. ಈಗ ಈ ಜನವರಿ 1ನೇ ತಾರೀಕಿನಲ್ಲಿ ಕುಜ ವಕ್ರನಾಗಿ ನೀಚನಾಗಿ ಅದೇ ರಾಶಿಯಲ್ಲಿ ಇದ್ದಾನೆ, ಅಂದರೆ ಮಕರ ರಾಶಿಯಲ್ಲಿ ಇರ್ತಾನೆ. ಇಂಥ ಒಂದು ಸಂದಿಗ್ಧ ಸ್ಥಿತಿ ಅಂತಕ್ಕಂಥದ್ದು ಈ ರಾಶಿಯಲ್ಲಿ ಕಾಣ್ತಾ ಇದೆ. ಯಾಕಂದರೆ ಈ ರಾಶಿಯವರು ಸ್ವಲ್ಪ ಸೌಮ್ಯವಾಗಿರ್ತಾರೆ, ವಿಚಾರವಾದಿಯಾಗಿರ್ತಾರೆ. ಆದರೆ ಎಲ್ಲೋ ಒಂದು ಕಡೆ ಡಿಸಪಾಯಿಂಟ್ ತುಂಬ ಆಗಿರುತ್ತೆ ಈ ಮಾಸದಲ್ಲಿ. ಮಾನಸಿಕವಾದ ನೆಮ್ಮದಿ ಇರೋದಿಲ್ಲ, ಕೌಟುಂಬಿಕವಾಗಿ ಸ್ವಲ್ಪ ಎಲ್ಲೋ ಹಲ್ಚಲ್ಗಳಾಗುತ್ತೆ, ಅಶಾಂತಿ ಆಗುತ್ತೆ ಮತ್ತು ಪಿತೃಗಳ ಜೊತೆ ಮಾತೃಗಳ ಜೊತೆ ಸ್ವಲ್ಪ ಕಲಹಗಳಾಗುತ್ತೆ, ವೈರತ್ವ ಅನ್ನುವಂಥದ್ದು ಹುಟ್ಟುತ್ತೆ, ಪಿತೃ ಋಣ ಮಾತೃ ಋಣ ಅನ್ನುವಂಥದ್ದು ಕಾಡುತ್ತೆ. ಎಲ್ಲೋ ನಾನು ತಪ್ಪು ಮಾಡ್ತಾ ಇದ್ದೀನಿ, ಯಾರಿಗೂ ಮೋಸ ಮಾಡಿದ್ದೀನಿ, ಅಥವಾ ನಾನು ಯಾರಿಗೂ ತೊಂದರೆ ಕೊಡ್ತಾ ಇದ್ದೀನಿ ಅಥವಾ ಕೊಟ್ಟಿದ್ದೀನಿ, ಈ ಥರದ ಒಂದು ಪಾಪ ಪ್ರಜ್ಞೆ ಅನ್ನುವಂಥದ್ದು ಕೂಡ ನಿಮಗೆ ಈ ಮಾಸದಲ್ಲಿ ಕಾಡೋದಕ್ಕೆ ಶುರುವಾಗುತ್ತೆ. ಈ ಮಾಸದಲ್ಲಿ ಚಂದ್ರ ಅನ್ನತಕ್ಕಂಥದ್ದು ಏನಾಗುತ್ತೆ, ಸೂರ್ಯ ಮತ್ತು ಚಂದ್ರ ಅಮಾವಾಸ್ಯೆಯ ಸಂಧಿಕಾಲ, ಯುಗಾದಿ ಅಂದರೆ ಇದು ಜನವರಿ 1 ತಾರೀಕಿಗೆ ಅಮಾವಾಸ್ಯೆ ಬರ್ತಾ ಇದೆ. ಇಂಥ ಒಂದು ಕಾಲದಲ್ಲಿ ಏನಾಗುತ್ತೆ, ಷಡಾಷ್ಟಕ ಯೋಗ ಸೂರ್ಯ ಮತ್ತು ಶುಕ್ರನಲ್ಲಿ ಕುಜನಲ್ಲಿ ಆಗ್ತಾ ಇದೆ. ಈ ಷಡಾಷ್ಟಕ ಯೋಗ ಅಂದರೆ ಅಷ್ಟಮ ದೃಷ್ಟಿ, ವಿಶೇಷವಾಗಿ ಕುಜನ ದೃಷ್ಟಿ ಅಷ್ಟಮ ದೃಷ್ಟಿ ಬೀಳುತ್ತೆ 8ನೇ ಮನೆಗೆ. ಈ ಅಷ್ಟಮ ದೃಷ್ಟಿಯಲ್ಲಿ ಅಷ್ಟಮಕ್ಕೆ ಶನಿ ಇದ್ದಾನೆ, ಅದಕ್ಕೆ ಅಷ್ಟಮ ಶನಿ ಅಂತ ಹೇಳ್ತೀವಿ. ಈ ಶನಿ ಕುಜರ ಸಂಯೋಗ ಬಂದುಬಿಟ್ಟಾಗ ಏನಾಗುತ್ತೆ, ಸ್ವಲ್ಪ ದೈಹಿಕವಾಗಿ ತೊಂದರೆ, ಅಕಾಲಿಕವಾದಂಥ ಅಪಘಾತಗಳು ಅಥವಾ ಅನಿಯಮಿತವಾಗಿ ಅಂದರೆ ಆಕಸ್ಮಿಕ ಬರ್ತಕ್ಕಂಥ ಕಾಯಿಲೆಗಳು, ಆ ಕಾಯಿಲೆಗಳಿಂದ ಶಸ್ತ್ರಕ್ರಿಯೆ ಆಗುವಂಥ ಸಂದರ್ಭ. ಶನಿ ಕುಜರು ಬಂದಾಗ ಶಸ್ತ್ರಕ್ರಿಯೆ ಆಗಬಹುದು. ಅದು ಸ್ತ್ರೀಯರಿಗೆ ಬಂದುಬಿಡ್ತು ಕುಜ ಅಂದರೆ ಈ ಮಕರ ಕರ್ಕಾಟಕ ರಾಶಿ ಮಹಿಳೆಯರಿಗೆ ವಿಶೇಷವಾಗಿ ಗರ್ಭಕೋಶಕ್ಕೆ ಸಂಬಂಧಪಟ್ಟಂಥ ತೊಂದರೆಗಳು, ಅಂಡಾಣುಗಳ ಶಕ್ತಿಯಲ್ಲಿ ತೊಂದರೆಗಳಾಗುತ್ತೆ. ಯಾಕಂದರೆ ಉಷ್ಣಾಂಶ ಜಾಸ್ತಿ ಕುಜನದಾಗಿ ಬರ್ತಕ್ಕಂಥದ್ದು, ಅಷ್ಟಮ ದೃಷ್ಟಿ ಇರೋದ್ರಿಂದ ಸಹಜವಾಗಿ ಅವರಲ್ಲಿ ಅಂಡಾಣುಗಳ ಕೊರತೆಗಳನ್ನು ಉಂಟಾಗಿ ಸಂತಾನಹೀನತೆ ಅನ್ನತಕ್ಕಂಥದ್ದಾಗುತ್ತೆ. ಕೆಲವೊಬ್ಬರಿಗೆ ಗರ್ಭಪಾತವನ್ನು ನಿರ್ಮಾಣ ಆಗುವಂಥದ್ದಾಗಬಹುದು. ಭಾಳ ಜಾಗೃತಿ ವಹಿಸ್ಕೋಬೇಕು. 2-3 ತಿಂಗಳು, 4 ತಿಂಗಳು, 5 ತಿಂಗಳಲ್ಲಿ ಯಾರಿಗಾದರೂ ಪ್ರೆಗ್ನೆನ್ಸಿ ಅಂತಕ್ಕಂಥದ್ದು ಮೂಮೆಂಟು ಬಂದರೆ ಕರ್ಕಾಟಕ ರಾಶಿಯವರು ಈ ಜನವರಿ ತಿಂಗಳಲ್ಲಿ ಸ್ವಲ್ಪ ಜಾಗೃತರಾಗಿರಿ. ಯಾಕಂದರೆ ಈ ಮಾಸದಲ್ಲಿ ಬಹುತೇಕವಾಗಿ ಈ ಅಮಾವಾಸ್ಯೆಯಿಂದ ಬರುವಂಥ ಮುಂದಿನ ಅಮಾವಾಸ್ಯೆ ಅಂತ ಹೇಳ್ತೀವಿ. ಅಂದರೆ ಫೆಬ್ರವರಿಯ ಪ್ರಥಮ ಅಮಾವಾಸ್ಯೆ ಬರುವಾಗ ಇದು ಪೂರ್ಣ ಅಮಾವಾಸ್ಯೆ ಮಾಸ ಅಂತಲೂ ಹೇಳ್ತೀವಿ. ಇಂಥ ಒಂದು ಮಾಸದಲ್ಲಿ ಮುಂದೆ ಬರೋದು ಈ ಅಮಾವಾಸ್ಯೆಯಿಂದ ಪುಷ್ಯ ಮಾಸದ ಅಮಾವಾಸ್ಯೆ ಅಂತ ಹೇಳ್ತೀವಿ. ಈ ಪುಷ್ಯ ಮಾಸದ ಅಮಾವಾಸ್ಯೆ ಪೂರ್ಣ ಶೂನ್ಯ ಮಾಸ ಅಂತ ಹೇಳ್ತೀವಿ ಈ ವಿಷಯದಲ್ಲಿ. ಹಾಗಿರುವಾಗ ಈ ಅಮಾವಾಸ್ಯೆಯಿಂದ ಅಮಾವಾಸ್ಯೆಗೆ ವಿಶೇಷ ತೊಂದರೆಗಳು. ಯಾಕಂದರೆ ಅಮೃತ ಅಮಾವಾಸ್ಯೆಯವರೆಗೂ, ಅಮೃತ ಅಮಾವಾಸ್ಯೆ ಅಂದ್ರೇ ವಿಶೇಷ ಪುಷ್ಯ ಮಾಸದ ಅಮಾವಾಸ್ಯೆ. ಅದು ಶೂನ್ಯ ಮಾಸದ ಶುಭ ಕಾರ್ಯಗಳನ್ನು ಯಾವುದು ಮಾಡಲ್ಲ. ನಿಮಗೆ ಗೊತ್ತಿರೋ ಹಾಗೆ ಈ ಅಮಾವಾಸ್ಯೆಯಿಂದ ಅಂದರೆ 1ನೇ ತಾರೀಕಿನ ಅಮಾವಾಸ್ಯೆಯಿಂದ ಮುಂದೆ 31 ಜನವರಿವರೆಗೂ ಕೂಡ ವಿಶೇಷವಾಗಿ ಅಮಾವಾಸ್ಯೆ ದೋಷಗಳು ಅಂತ ಬರುತ್ತೆ. ಈ ಕಾಲದಲ್ಲಿ ಏನಾಗಿಬಿಡುತ್ತೆ, ಷಡಾಷ್ಟಕ ಯೋಗ ಕುಜನಲ್ಲಿ ಮತ್ತು ಶನಿಯಲ್ಲಿ ಬಂದಾಗ ಸಹಜವಾಗಿ ಆರೋಗ್ಯದ ತೊಂದರೆಗಳನ್ನು ಅನುಭವಿಸ್ತೀರಾ ಅಂತ ಹೇಳಬಹುದು. ಮೂರನೇದಾಗಿ 9ನೇ ಮನೆ ರಾಹು ಇರ್ತಾನೆ. ಸ್ವಲ್ಪ ನಿಮ್ಮ ಕುಟುಂಬದಲ್ಲಿ ಅಥವಾ ಇಲ್ಲಿ ಸರ್ಪದರ್ಶನ ಅನ್ನುವಂಥದ್ದು ಕೂಡ ಕಾಣುತ್ತೆ ನಿಮಗೆ. ಸರ್ಪದರ್ಶನ ಅಂದರೆ ಸರ್ಪಗಳು ಕಾಣುವಂಥದ್ದು, ಸರ್ಪಗಳ ಕಾಟ ಆಗುವಂಥದ್ದು, ಅಥವಾ ಹುಳಗಳ ಕಾಟ ಅಂತ ಹೇಳ್ತೀವಿ. ರೈತರು ಇದ್ದರೆ ಆ ರೈತಾಪಿ ವರ್ಗದಲ್ಲಿ ಅಂದರೆ ಯಾವುದೋ ಬೆಳೆಗಳನ್ನು ಹಾಕ್ತಾರೆ, ಅಲ್ಲಿ ಯಾವುದೋ ಹುಳುಗಳ ಕಾಟ ಆಗುತ್ತೆ, ಅದರಿಂದ ಬೆಳೆ ನಾಶ ಆಗುವಂಥದ್ದು ಭಯ ಆಗುತ್ತೆ. ಇಂಥ ಒಂದು ಕಾರಣದಿಂದಾಗಿ ಸ್ವಲ್ಪ ಧನನಾಶ ಅನ್ನುವಂಥದ್ದು ಮತ್ತು ಜಂತುಗಳಿಂದ ನಾಶ ಅಥವಾ ಜಂತುಗಳ ಭಯ ಅಂತಕ್ಕಂಥದ್ದು ಕಾಣುವಂಥದ್ದಾಗುತ್ತೆ. ಸ್ವಲ್ಪ ಕರ್ಕಾಟಕ ರಾಶಿಯವರು ಈ ಏಕಾದಶದಲ್ಲಿ ಗುರು ಬರ್ತಾನೆ, ಲಾಭ ಇದ್ದೇ ಇರುತ್ತೆ. ಆದರೆ ಲಾಭದ ಮಾರ್ಗ ಹೇಗಿರುತ್ತೆ ಅಂದರೆ ನೀವು ಬರುವಂಥ ಲಾಭವನ್ನು ಅನಾವಶ್ಯಕವಾಗಿ ವ್ಯಯ ಕೂಡ ಮಾಡುವಂಥ ಯೋಗ ಇದೆ. ಯಾಕೆಂದರೆ ಮಾಂದಿ 12ರಲ್ಲಿ ಬಂದಾಗ ಏನಾಗ್ಬಿಡುತ್ತೆ, ಆಕಸ್ಮಿಕವಾದಂಥ ಘಟನೆ ನಿರ್ಮಾಣ ಮಾಡ್ತಾನೆ. ಇದರ ಅರ್ಥ ಏನು ಅಂದರೆ, ನೀವು ಸಣ್ಣ ಸಣ್ಣದಾಗಿ ದುಡ್ಡನ್ನು ಕಲೆಕ್ಟ್ ಮಾಡಿ ಇಟ್ಟಿರ್ತೀರಾ, ಯಾವುದೋ ಉದ್ದೇಶಕ್ಕಾಗಿ ನೀವು ಆ ದುಡ್ಡನ್ನು ಇಟ್ಟಿರ್ತೀರಾ, ಮಕ್ಕಳ ಮದುವೆಗೋ ಅಥವಾ ಯಾವುದೋ ಒಡವೆ ವಸ್ತ್ರಕ್ಕೋ ವಿದ್ಯಾಭ್ಯಾಸಕ್ಕೋ ಅಥವಾ ಯಾವುದೋ ಒಂದು ವಾಹನ ಇತ್ಯಾದಿಗಳನ್ನು ತಗೊಳ್ಳೋದಕ್ಕೋ ಅದು ಖುಷಿಯಲ್ಲಿ ತೆಗೆದಿಟ್ಟಿರ್ತೀರಾ. ಅದು ಯಾವುದೋ ಒಂದು ಸಡನ್ಲೇ ಘಟನೆ ಬರುತ್ತೆ, ಆ ದುಡ್ಡನ್ನೆಲ್ಲ ಅಲ್ಲಿ ವ್ಯಯ ಮಾಡುವಂಥ ಸಂದರ್ಭ ಬರುತ್ತೆ. ಹಾಗಾಗಿ ಏನಾಗುತ್ತೆ, ನಿಮ್ಮ ಉದ್ದೇಶಪೂರಿತ ಕಾರ್ಯ ಸ್ಥಗಿತವಾಗಿ ಅನಾವಶ್ಯಕವಾದ ವ್ಯಯ ಅನ್ನುವಂಥದ್ದು ನಿಮ್ಮ ಜೀವನದಲ್ಲಿ ಬರುತ್ತೆ. ಹೀಗಾಗಿ ಕರ್ಕಾಟಕ ರಾಶಿಯವರು ಆದಷ್ಟು ಅಷ್ಟಮ ಶನಿ ಪ್ರಭಾವದಲ್ಲಿ ಇರೋದ್ರಿಂದ ಸ್ವಲ್ಪ ತೊಂದರೆಗಳನ್ನು ಅನುಭವಿಸ್ತೀರಿ. ಭಾಳಷ್ಟು ಜಾಗೃತಿ ವಹಿಸ್ಕೊಳ್ಳಿ. ಮತ್ತು ಈ ಮಾಸದಲ್ಲಿ ತಾವು ಮಾಡ್ತಕ್ಕಂಥದ್ದು ಸುಬ್ರಹ್ಮಣ್ಯನ ದರ್ಶನ ಮಾಡಬೇಕು. ಸುಬ್ರಹ್ಮಣ್ಯನ ದರ್ಶನ ಮಾಡೋದ್ರಿಂದ ಈ ಕುಜನಿಗೆ ಸಂಬಂಧಪಟ್ಟಂಥ ಏನು ದೋಷ ಇದೆ ಅದು ನಿವಾರಣೆ ಆಗುತ್ತೆ. ಜೊತೆಗೆ ನೀವು ಅಮ್ಮನವರ ದರ್ಶನ ಅಥವಾ ಕುಲದೇವಿಯ ದರ್ಶನವನ್ನು ಮಾಡಬೇಕು. ಆ ಅಮ್ಮನವರಿಗೆ ಅಕ್ಕಿ ಪಾಯಸ ಅನ್ನುವಂಥದ್ದನ್ನು ನೀವು ದಾನ ಮಾಡೋದ್ರಿಂದ ಕುಲದೇವತೆಗೆ ಖಂಡಿತವಾಗಿ ನಿಮ್ಮಲ್ಲಿರ್ತಕ್ಕಂಥ ಈ ನಕಾರಾತ್ಮಕ ದೋಷದಿಂದ ಮುಕ್ತರಾಗ್ತೀರಿ. ಮತ್ತು ಈ ತಿಂಗಳು ಅಂದರೆ ಜನವರಿ ತಿಂಗಳು ಈ ಅಮಾವಾಸ್ಯೆಯಿಂದ ಮುಂದಿನ ಅಮಾವಾಸ್ಯೆವರೆಗೂ ನಿಮ್ಮಲ್ಲಿ ತುಂಬ ಬದಲಾವಣೆಗಳನ್ನು ಕಾಣುವಂಥ ಎಲ್ಲ ಒಂದು ಸಂದರ್ಭಗಳು ಬರುತ್ತೆ.
ಧನಾತ್ಮಕವಾದ ಬದಲಾವಣೆ ಆಗಬಹುದು. ಪ್ರಯತ್ನ ಮಾಡಿ. ಆದಷ್ಟು ಈ ಭಯ ಅನ್ನುವಂಥದ್ದು ಮನಸ್ಸಿನಿಂದ ಹೊರಗಾಕಿ ಮುಕ್ತಿ ಹೊಂತೀರ ಮತ್ತು ಇಷ್ಟವಾದ ಕಾರ್ಯ ಪೂರ್ಣ ಆಗುತ್ತೆ ಅಂತ ಹೇಳ್ತಾ ಈ ಕರ್ಕಾಟಕ ರಾಶಿಯ ಜನವರಿ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.